ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಟೀಮ್ ಇಂಡಿಯಾ ತಂಡ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಹಾಗಾದರೆ ನಮ್ಮ ಟೀಮ್ ಇಂಡಿಯಾ ತಂಡ ಯಾವ ಎಲ್ಲ ತಯಾರಿಗಳನ್ನ ಮಾಡಿಕೊಂಡಿದೆ, ಯಾವ ಬದಲಾವಣೆಗಳನ್ನ ಮಾಡಿದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನೆಲ್ನ ನೋಡ್ತಿರುವಂಥ ಪ್ರತಿಯೊಬ್ಬ ವೀಕ್ಷಕರು ಕೂಡ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಎಲ್ಲ ರೀತಿಯ ಒಂದು ಸ್ಪೋರ್ಟ್ಸ್ ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ಕೊಡ್ತಾ ಹೋಗ್ತೇನೆ. ನಿಮಗೆ ಯಾವುದೇ ರೀತಿಯ ಒಂದು ಲಾಸ್ ಇಲ್ಲ. ಹಾಗಾಗಿ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಈ ಒಂದು ಚಾನಲ್ನಲ್ಲಿ ಕ್ರಿಕೆಟ್ ಅಪ್ಡೇಟ್ಸ್ ಆಗಿರ್ಬೋದು, ಯಾವುದೇ ಒಂದು ಸ್ಪೋರ್ಟ್ಸ್ ರಿಲೇಟೆಡ್ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ಪ್ರೊವೈಡ್ ಅಂದರೆ ನಾನು ನಿಮಗೆ ಬಂದ ತಕ್ಷಣ ಈ ಒಂದು ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಹಾಗಾಗಿ ನಿಮಗೆ ಎಲ್ಲ ರೀತಿಯ ಒಂದು ಸ್ಪೋರ್ಟ್ಸ್ ಅಪ್ಡೇಟ್ಸು ನಿಮಗೆ ಈ ಒಂದು ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದ ನಿಮಗೆ ಲಾಸ್ ಇರೋದಿಲ್ಲ. ಹಾಗಾಗಿ ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ ವೀಕ್ಷಕರೇ. ಹಾಗಾದರೆ ಟೀಮ್ ಇಂಡಿಯಾ ತಂಡ ಸೂಪರ್ 8ಗೆ ಕ್ವಾಲಿಫೈ ಆಗಿದೆ. ಸೂಪರ್ ಪ್ಲೇಯಿಂಗ್ 11ನ ಇವರು ಯಾವ ರೀತಿ ಚೂಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಸೂಪರ್ 8 ಮ್ಯಾಚು ಸ್ಟಾರ್ಟ್ ಆಗೋದು ಫಸ್ಟ್ ಮ್ಯಾಚು ಅಫ್ಘಾನಿಸ್ತಾನ್ ಜೊತೆ ನಮ್ಮ ಟೀಮ್ ಇಂಡಿಯಾ ತಂಡದ್ದು. ಅಫ್ಘಾನಿಸ್ತಾನ್ ಕೂಡ ಬಹಳ ಬಲಿಷ್ಠವಾದ ತಂಡವಾಗಿದೆ. ಹಾಗೆ ಸುಮ್ಮನೆ ಏನು ಚೆನ್ನಾಗಿ ಆಡದೇ ಇರೋ ತಂಡ ಅಂತ ಹೇಳೋಕೆ ಆಗೋದಿಲ್ಲ. ಅಫ್ಘಾನಿಸ್ತಾನ್ ತಂಡ ಕೂಡ ಸೂಪರ್ ಆಗಿ ಆಡ್ಕೊಂಡು ಬಂದಿರುವಂಥ ತಂಡ. ಹಾಗೇನೆ ನಮ್ಮ ಒಂದು ಟೀಮ್ ಇಂಡಿಯಾ ಕೂಡ ಬಲಿಷ್ಠವಾಗಿದೆ. ಹಾಗಾಗಿ ಇಲ್ಲಿ ಗಿಲ್ ಹಾಗೆ ಆವಿಶ್ ಖಾನ್ ಅವರು ನಮ್ಮ ಇಂಡಿಯಾಗೆ ವಾಪಸ್ ಬಂದಿದ್ದಾರೆ. ಅವರು ಅಲ್ಲಿ ಅಮೇರಿಕಾದಲ್ಲಿ ಇರೋದಿಲ್ಲ. ಅವರು ಪ್ಲೇಯರ್ಸು ಜಾಸ್ತಿ ಇದ್ದಾರೆ, ಇಲ್ಲಿ ಏನಾದರೂ ಅವಶ್ಯಕತೆ ಇತ್ತು ಅಂದರೆ ವಾಪಸ್ ನಿಮ್ಮನ್ನ ಕರೆಸ್ಕೋತೀವಿ ಅಂತ ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ರಿಂಕು ಸಿಂಗ್ ಅವರು ಅಲ್ಲೇ ಉಳ್ಕೊಂಡಿದ್ದಾರೆ. ಅಫ್ಘಾನಿಸ್ತಾನ್ ಕೂಡ ಸೂಪರ್ ಆದಂಥ ಒಂದು ತಂಡ, ನಮ್ಮ ಇಂಡಿಯಾ ಕೂಡ ಸೂಪರ್ ಆದಂಥ ತಂಡ. ಹಾಗಾದರೆ ಯಾವ ಎಲ್ಲ ಬದಲಾವಣೆ ಮಾಡಿದೆ ಅಂತ ನೋಡೋದಾದ್ರೆ ನಮ್ಮ ಇಂಡಿಯಾ ತಂಡ ಮೊಹಮ್ಮದ್ ಸಿರಾಜ್ ಅವರನ್ನ ಜಾಗದಲ್ಲಿ ಕುಲ್ದೀಪ್ ಯಾದವ್ ಅವರನ್ನ ಸ್ಪಿನ್ನರ್ಸ್ನ ಆಡಿಸ್ಬೇಕಾಗತ್ತೆ. ಇದು ವೆಸ್ಟ್ ಇಂಡೀಸ್ ಪಿಚ್ಚಲ್ಲಿ ಬೇಕೇ ಬೇಕು. ಯಾಕಂದ್ರೆ ಇಲ್ಲಿ ಕುಲ್ದೀಪ್ ಯಾದವ್ ಅವರು ಸೂಪರ್ ಆದಂಥ ಸ್ಪಿನ್ನರು, ಅವರು ಕೂಡ ಬೆಂಕಿ ಆದಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಅವರು ಈ ಒಂದು ಪಿಚ್ನಲ್ಲಿ ಬೇಕೇ ಬೇಕು. ಇಲ್ಲಿ ಇದು ಒಂದು ದೊಡ್ಡ ಬದಲಾವಣೆ ಅಂತ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾ ಮಾಡತಕ್ಕದ್ದು. ಇನ್ನೊಂದು ಬ್ಯಾಟಿಂಗಲ್ಲಿ ಮಾಡೋದಾದ್ರೆ ಶಿವಮ್ ದುಬೆ ಅವ್ರನ್ನ ಕೂರಿಸಿ ಯಶಸ್ವಿ ಜಯಸ್ವಾಲ್ ಅವ್ರನ್ನ ತಂದು ಓಪನಿಂಗ್ನ ಮಾಡಿಸ್ಬೇಕಾಗತ್ತೆ. ಇಲ್ಲಿ ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಬಂದು ಆಡಿದ್ರು ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಲ್ಲಿ ವಿರಾಟ್ ಕೊಹ್ಲಿ ಅವರು ನಂಬರ್ 3 ಅಥವಾ ನಂಬರ್ 4 ಅಲ್ಲಿ ಬಂದರು ಆಡಿದ್ರು ಕೂಡ ಚೆನ್ನಾಗಿರುತ್ತೆ. ನಂಬರ್ ಸ್ಟಾರ್ಟಿಂಗಲ್ಲಿ ಯಶಸ್ವಿ ಜಯಸ್ವಾಲ್ ಅವ್ರನ್ನ ಕರೆಸಿ ಆಡಿಸ್ಬೇಕಾಗತ್ತೆ. ಆಗ ನಮ್ಮ ತಂಡ ಬೆಂಕಿ ಆದಂಥ ತಂಡವಾಗಿ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಶಿವಮ್ ದುಬೆ ಅವರು ಕೊನೆಯಲ್ಲಿ ಆರ್ಭಟ ಮಾಡ್ಬೋದು, ಹಾಗಾಗಿ ಅವರು ಕೊನೆಯಲ್ಲಿ ಬರ್ಬೋದು.
ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, ಈ ಒಂದು ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗುತ್ತಾ ಇಲ್ವಾ ಅಂತ. ಹಾಗೆ ನಮ್ಮೊಂದು ಚಾನೆಲ್ನ ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ ಎಲ್ಲರೂ ಕೂಡ ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಥರದ ಅಪ್ಡೇಟ್ಸ್ನ ನಿಮಗೆ ಕೊಡ್ತೇನೆ. ನಿಮಗೆ ಯಾವುದೇ ರೀತಿಯಾದಂಥ ಲಾಸ್ ಇಲ್ಲ, ಎಲ್ಲ ರೀತಿಯ ಅಪ್ಡೇಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನನಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ. ಇವಾಗಲೇ ಚಾನಲ್ಗೆ ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಇವಾಗಲೇ ಮಾಡುವುದರ ಮೂಲಕ ಒಂದು ಪ್ರೋತ್ಸಾಹವನ್ನು ನೀಡಿ ಅಂತ ಕೇಳ್ಕೊಳ್ತಾ ನಾನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ವೀಕ್ಷಕರೇ. ಅಲ್ಲಿವರೆಗೂ ಎಲ್ಲರೂ ಕೂಡ ಚೆನ್ನಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.